ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಲಾಗ್ಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಆಲ್ಮೋಸ್ಟ್ 1 ವೀಕೇ ಆಯಿತು. ತುಂಬ ದಿನ ಆಯಿತು ಲಾಗ್ ಕೂಡ ಮಾಡಿರಲಿಲ್ಲ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿದ್ದೀನಿ ನಾನಿವತ್ತು. ದೇವಸ್ಥಾನಕ್ಕೆಲ್ಲ ಹೋಗಿದ್ವಿ, ಅದನ್ನೆಲ್ಲ ಲಾಗ್ ಮಾಡಿ ಇಟ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಏನಂದರೆ ತುಂಬ ದಿವಸ ಆಗೋಯ್ತಲ್ಲ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಎಲ್ಲ ಯಾಕೆ ವೇಸ್ಟ್ ಮಾಡಬೇಕು, ಅದಕ್ಕೆ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶ್ರೀರಾಮ ನವಮಿನ ತಿಂಗಳ ಪೂರ್ತಿ ಮಾಡ್ತಾರೆ ಯಾವತ್ತಾದರೂ ಒಂದು ದಿವಸ. ನಮ್ಮ ಏರಿಯಾದಲ್ಲೂ ಕೆಳಗಡೆ ಮಾಡ್ತಾಯಿದ್ರು. 1 ವೀಕ್ ಆಗಿತ್ತು ಆಲ್ರೆಡಿ ಶ್ರೀರಾಮ ನವಮಿಯಾಗಿ. ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿದ್ನಲ್ಲ, ಅದನ್ನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದೆ ಅಷ್ಟೇ. ಇನ್ನು ಮತ್ತೆ ಸಂಜೆಗೆ ನಮ್ಮ ಮಾವನ ಸೊಸೆ ಮತ್ತು ಮಕ್ಕಳು ನೆಲಮಂಗ್ಲದಿಂದ ಬಂದಿದ್ದರು. ನಾನು ಕರೆದಿದ್ದೆ, ಬನ್ನಿ ತುಂಬ ದಿವಸ ಆಯಿತು ಬರೋದೇ ಇಲ್ಲ ನೀವು, ನಾವು ಮಾತ್ರ ಬರ್ತೀವಿ ಅಂದ್ಬಿಟ್ಟು. ಅವರು ಕೂಡ ಪಾಪ ಹೋದಾಗೆಲ್ಲ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ನಮ್ಮನ್ನು ಯಾರು ಇಷ್ಟಪಡ್ತಾರೆ ನೋಡಿ, ನಾವು ಅವ್ರನ್ನ ಇಷ್ಟಪಡಬೇಕಲ್ವಾ. ಹಾಗಾಗಿ ನಾವು ಕೂಡ ಊರಿಗೆಲ್ಲ ಹೋಗಿದ್ವಲ್ಲ, ಲಾಸ್ಟ್ ಲಾಗಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ ಜಾತ್ರೆ ಇತ್ತು ಅಂತ. ಬಟ್ಟೆ ಎಲ್ಲ ತುಂಬ ಇತ್ತು ವಾಶ್ ಮಾಡೋದು, ಅದನ್ನೆಲ್ಲ ವಾಶ್ ಮಾಡಿ ಹಾಗೆ ಇಟ್ಟಿದ್ದೆ, ಮಡ್ಚೋಕ್ಕಾಗಿರಲಿಲ್ಲ. ನಮ್ಮ ಅಕ್ಕ ಕೂಡ ಬಂದಿಲ್ಲಲ್ಲ, ಮಡ್ಚ್ಕೊಡ್ತೀನಿ ಕೊಡು ಅಂದ್ಬಿಟ್ಟು ಮಡ್ಚ್ಕೊಡ್ತಾ ಇದ್ದಾರೆ. ನಮ್ಮ ಶಿಲ್ಪ ನೋಡಿ ಮಕ್ಳ ಜೊತೆ ಹೆಂಗೆ ಆಟ ಆಡ್ತಾ ಇದ್ದಾಳೆ. ಎಲ್ಲ ಒಂದು ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳು ಅಂದರೆ ಅವರು ಖುಷಿನೇ. ನಮ್ಮ ಮಕ್ಳಿಗಂತೂ ನೋಡಿ ಕಿಶನ್ನು ಲೋಚನ್ ಇಬ್ಬರು ಬಂದಿರೋದಕ್ಕೆ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ, ಆಟ ಆಡ್ಕೊಂಡು ತಪ್ಕೊಳ್ಳೋದು ಮುತ್ಕೊಡೋದು ಒಬ್ರಿಗೊಬ್ರು. ನಾವು ಕೂಡ ಅವ್ರನ್ನೆಲ್ಲ ನೋಡ್ಬಿಟ್ಟು ಎಂಜಾಯ್ ಮಾಡ್ತಾಯಿದ್ವಿ. ಮತ್ತು ಸಂಜೆ ಅಲ್ವಾ ಅವ್ರು ಬಂದಿದ್ದು, ಕಾಫಿ ಮಾಡೋಣ ಅಂದ್ಬಿಟ್ಟು ಕಾಫಿಗೆ ರೆಡಿ ಮಾಡ್ತಾಯಿದ್ದೆ. ಮಕ್ಳಿಗೂ ಕೂಡ ಹಾಲು ಕಾಯಿಸಿಟ್ಟಿದ್ದೆ. ಅದಾದಮೇಲೆ ನಾನು ಸ್ನ್ಯಾಕ್ಸ್ ಏನಾದರೂ ಮಾಡ್ಕೊಡೋಣ ಅವ್ರಿಗೆ ಅಂದ್ಬಿಟ್ಟು ಮತ್ತು ಬ್ರೆಡ್ ತರಿಸಿದೆ. ಬ್ರೆಡ್ನ sandveg ಥರ ಏನಾದರೂ ಮಾಡೋಣ ಅಂದ್ಬಿಟ್ಟು. ಇದು ಜಾಮೆಲ್ಲ ಏನೂ ಇರಲಿಲ್ಲ, ಖಾಲಿಯಾಗಿತ್ತು. ಇವಾಗ ಮತ್ತೆ ಯಾರು ಕೆಳಗೆ ಇಳಿದು ಹೋಗ್ತಾರೆ ಅಂದ್ಬಿಟ್ಟು ಏನಿದೆ ಅದರಲ್ಲೇ sandveg ಮಾಡ್ತಾಯಿದ್ದೆ. ಶಿಲ್ಪ ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಆಲ್ಮೋಸ್ಟ್ ಯಾವಾಗ್ಲೂ ಮಾಡ್ಕೊಂಡು ತಿಂತಾನೆ ಇರ್ತೀವಿ ನಾನು sandvegನ. ನಮ್ಮ ಮನೆಯಲ್ಲೇ ಮಾಡೋದು ಇಷ್ಟ ಆಗುತ್ತೆ ನನಗೆ. ಹೋಟೆಲ್ ಕೂಡ ಚೆನ್ನಾಗಿ ಮಾಡ್ತಾರೆ, ಬಟ್ ಏನಂದರೆ ಮನೇಲೇ ಮಾಡಿದ್ರೆ ಎಲ್ಲರೂ ತಿನ್ಬೋದಲ್ವ ಒಂದೊಂದು ಸಲ ಅಂದ್ಬಿಟ್ಟು, ಈ ಥರ ಯಾರಾದರೂ ಬಂದಾಗ ಕಾಫಿ ಜೊತೆ ಟೀ ಜೊತೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ.
ಏನಂದರೆ ಅವತ್ತು ಬಟರ್ ಕೂಡ ಖಾಲಿಯಾಗಿತ್ತು, ಹೇಗೆ ಏನಿದೆ ಅದರಲ್ಲೇ ಮಾಡಿದೆ ಅಷ್ಟೇ. ಅದಕ್ಕೋಸ್ಕರ ಕಾಫಿ ಎಲ್ಲ ಕಾಯಿಸ್ಕೊಟ್ಬಿಟ್ಟು ಮಕ್ಳಿಗೂ ಕೂಡ ಹಾಲು ಕಾಯಿಸಿ ಇಟ್ಬಿಟ್ಟು ಆಮೇಲೆ ಮಾಡೋಣ. ಫಸ್ಟು ತಲೆನೋವ್ತಾಯಿತ್ತು ಸ್ವಲ್ಪ, ಬಿಸಿಲು ತುಂಬ ಇರುತ್ತಲ್ವ ಇತ್ತೀಚೆಗೆ, ನಾವು ಬೇರೆ ಟೆರೆಸ್ ಮೇಲಿರೋದು, ತುಂಬ ಬಿಸಿಲಿರುತ್ತೆ, ಹೊರಗಡೆ ಹೋಗಲಿಕ್ಕೆ ಆಗೋದಿಲ್ಲ. ಅದಾದಮೇಲೆ ಸಂಜೆ 4:30 5 ಗಂಟೆ ಹಂಗಾದರೆ ಮಾತ್ರ ಹೊರಗಡೆ ಹೋಗಿ ಕುತ್ಕೊತೀವಿ, ಆವಾಗ ತಣ್ಣಗಾಗುತ್ತೆ. ಅಲ್ಲಿವರೆಗೂ ತುಂಬ ಬಿಸಿಲಿರುತ್ತೆ. ಗಾಳಿ ಬೀಸಿದ್ರೆ ಅಷ್ಟು ಬಿಸಿಲು ಅನಿಸೋದಿಲ್ಲ, ಬಟ್ ಮಕ್ಕಳನ್ನೆಲ್ಲ ಆಚೆ ಬಿಡೋಕ್ಕೆ ಭಯನೇ ಸ್ವಲ್ಪ ನನಗೆ. ನನ್ನ ಮಗ ನೋಡಿ ಬಂದು ಅದು ಗ್ಲಾಸ್ಗಳಿದೆಯಲ್ಲ ಪೈಪೊಂದು, ಅದು ತೊಗೊಂಡು ಆಟ ಆಡಬೇಕಂತೆ, ಅದಕ್ಕೆ ಕೊಡು ಕೊಡು ಅಂತ ಇದ್ದಾನೆ. ನಾನು ನೋಡಿದ್ರೆ ಬಾಟಲಲ್ಲಿ ಹಾಲು ಕೊಡೋದು ಬೇಡ ಅಂದ್ಬಿಟ್ಟು ಗ್ಲಾಸಲ್ಲಿ ಈ ಥರ ಪೈಪ್ ಗ್ಲಾಸ್ ತೊಗೊಬಂದ್ಬಿಟ್ಟು ಹಾಲು ಹಾಕಿ ಕೊಡ್ತಿದ್ದೀನಿ, ಅಭ್ಯಾಸ ಆಗಲಿ ಅಂದ್ಬಿಟ್ಟು. ಬಾಟಲಲ್ಲಿ ಆದಷ್ಟು ಅವಾಯ್ಡ್ ಮಾಡೋಣ, ಆಯ್ತಲ್ಲ 1.5 ಇಯರು ಅಂದ್ಬಿಟ್ಟು. ಅವರು ಕೂಡ ಇದರಲ್ಲೂ ಕುಡಿತಾರೆ, ನೈಟ್ ಮಾತ್ರ ಅವ್ರು ಮಲಗಿದಾಗ ಅದರಲ್ಲಿ ಕುಡಿಲಿಕ್ಕಾಗೋದಿಲ್ಲ, ಬಾಟಲೇ ಕೊಡ್ತಿದ್ದೀವಿ. ಆದಷ್ಟು ಅಭ್ಯಾಸ ತಪ್ಪಿಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಶಿಲ್ಪ ನೋಡಿ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾಳೆ. ನಾನು ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೆ, ಕಾಫಿ ಮಾಡ್ತಾಯಿದ್ದೆ. ನನ್ನ ಮಗ ನೋಡಿ ಬಂದುಬಿಟ್ಟು ಯಾವ ಥರ ನೋಡ್ತಾ ಇದ್ದಾನೆ, ಹಾಯ್ ಮಾಡಪ್ಪ ಅಂತ ಹೇಳ್ತಾಯಿದ್ದಾನೆ, ಅದಕ್ಕೆ ಹಾಯ್ ಮಾಡ್ತಾಯಿದ್ದಾನೆ. ಇವ್ರಿಗೆ ತುಂಬ ಕೂದಲು ಬಂದುಬಿಟ್ಟಿದೆ, ಮುಡಿ ಕೊಡಬೇಕು ನಾವು. ಮಹದೇಶ್ವರಂ ಬೆಟ್ಟಕ್ಕೆ ಹರಕೆ ಮಾಡ್ಕೊಂಡಿದ್ದೆ. ಸರಿ ಆಯಿತು ಹೋಗೋಣ ನೆಕ್ಸ್ಟ್ ವೀಕು ಅಂದ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಬಿಸಿಲು ತುಂಬ ಇರೋದ್ರಿಂದ ಮಕ್ಳಿಗೂ ಕೂಡ ತುಂಬ ಹಿಂಸೆ, ಇರಿಟೇಷನ್ ಅನ್ನಿಸ್ತಾಯಿತ್ತು. ಅವರು ಕೂಡ ಯಾವಾಗಲೂ ಅಳ್ತಾನೇ ಇರ್ತಾರೆ, ಮುಡಿ ಕೊಟ್ಟಿಲ್ಲ ಅಂದರೆ ರಚ್ಚೆ ಮಾಡ್ತಾರೆ ಅಂತ ಹೇಳ್ತಾರೆ ದೊಡ್ಡವರು. ಹೌದು, ತುಂಬ ರಚ್ಚೆ ಮಾಡ್ತಾಯಿದ್ರು. ಸರಿ ಆಯಿತು ಕೊಟ್ಬಿಡೋಣ ಅಂದ್ಬಿಟ್ಟು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದನ್ನು ಕೂಡ ಲಾಗ್ ಮಾಡ್ಕೊಂಡಿದ್ದೀನಿ ನಾನು, ಅಪ್ಲೋಡ್ ಮಾಡ್ತೀನಿ. ಏನಪ್ಪ ಅಂದರೆ ಮುಡಿನ 15 ದಿವಸದ ಹಿಂದೆಯೇ ಕೊಡಬೇಕಿತ್ತು. ನಮ್ಮ ಮಾವ ಅಂದರೆ ನಮ್ಮ ಅಮ್ಮರ ಅಣ್ಣನೂ ಕೂಡ ಕರ್ಕೊಂಡು ಹೋಗೋಣ ದೇವಸ್ಥಾನಕ್ಕೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಯಾರೋ ತೀರೋದ್ರು ಊರಲ್ಲಿ ಸಡನ್ನಾಗಿ ಅಂದ್ಬಿಟ್ಟು ಅವ್ರಿಗೂ ಅಣ್ಣ ತಮ್ಮದಿರಾಗಬೇಕು ಅನಿಸುತ್ತೆ, ಸೂತ್ಕ ಬಂದು ಅಂದ್ಬಿಟ್ಟು ಅವ್ರು ಬರಲಿಲ್ಲ. ನನಗೂ ಕೂಡ ಬೇಜಾರಾಯಿತು. ಶಿಲ್ಪನೂ ಕೂಡ ಬರೋಕ್ಕಾಗಲಿಲ್ಲ, ಅವಳಿಗೂ ಕೆಲಸ ಇದೆ ಊರಲ್ಲಿ, ಬ್ಯಾಂಕ್ದು ಏನೇನೋ ಕೆಲಸ ಇದೆ ಅಂದ್ಬಿಟ್ಟು ಊರಿಗೆ ಹೋಗಿದ್ಲು ಅವಳು ಕೂಡ ಬರಲಿಲ್ಲ. ಅದೊಂದು ಬೇಜಾರು ನನಗೆ, ಯಾವಾಗಲೂ ನಾವೇ ಹೋಗ್ತೀವಿ, ಅವ್ರನ್ನೂ ಕರ್ಕೊಂಡು ಹೋಗ್ಬೇಕಲ್ವ ಅಂದ್ಬಿಟ್ಟು. ಮಹದೇಶ್ವರಂ ಬೆಟ್ಟಕ್ಕೆ ಹೋಗಿ 4-5 ವರ್ಷ ಆಗಿತ್ತು, ಇವಾಗ ಹೋಗಿದ್ವಿ. ಅದನ್ನು ಕೂಡ ತುಂಬ ಚೆನ್ನಾಗಿದೆ ಲಾಗೆಲ್ಲ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಲಾಗ್ಗಳಲ್ಲಿ ನಾನು. ಅದನ್ನು ಕೂಡ ತುಂಬ ಎಂಜಾಯ್ ಮಾಡ್ತೀರಾ ನೀವು, ಅಷ್ಟು ಚೆನ್ನಾಗಿದೆ ಲಾಗ್ಸ್ ಎಲ್ಲ. ಅದು ಏನಂದರೆ ಮಕ್ಕಳು ತುಂಬ ಎಂಜಾಯ್ ಮಾಡಿದ್ದಾರೆ, ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ. ಇದೇ ಥರ ಸಪೋರ್ಟ್ ಮಾಡಿ. ಲಾಗ್ನ ನಾನು ಇನ್ಮೇಲೆ ಡೈಲಿ ಅಪ್ಲೋಡ್ ಮಾಡ್ತೀನಿ. ಸಾರಿ, 1 ವೀಕ್ ಆಯಿತು ಲಾಗೇ ಅಪ್ಲೋಡ್ ಮಾಡಿರಲಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಗೆಯೇ ಕಾಫಿ ಕೂಡ ರೆಡಿ ಆಯಿತು. ಕಾಫಿ ಕುಡಿಯೋಣ ಅಂದ್ಬಿಟ್ಟು ಆಮೇಲೆ sandveg ಮಾಡೋಣ ಅಂದ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ವಿ. ಶಿಲ್ಪನೂ ಕೂಡ ಅವಳಿಗೂ ಖುಷಿ ಪಡ್ತಾಳೆ ಈ ಥರ ಎಲ್ಲ ಬಂದಾಗ ಎಲ್ರ ಜೊತೆ ಇರೋಕ್ಕೆ ಅವಳಿಗೂ ಇಷ್ಟ ಆಗುತ್ತೆ. ನಮ್ಮ ಅಕ್ಕ ಶಿಲ್ಪ ಯಾವಾಗಲೂ ಬರ್ತಿರ್ತಾರೆ, ಬಟ್ ಇವ್ರು ಅಪರೂಪಕ್ಕೆ ಬಂದಿರೋದಲ್ವಾ, ಇವಳಂತೂ ಬರೋದೇ ಇಲ್ಲ. ಯಾವಾಗಾದರೂ ಕರೆದ್ರೆ ಮಾತ್ರ ಬರೋದು. ಸರಿ ಆಯಿತು ಅಂದ್ಬಿಟ್ಟು ನಾವು ಕರಿತಾನೆ ಇದ್ವಿ. ಬರ್ತೀನಿ ಅಕ್ಕ, ಸ್ಕೂಲಿಗೆ ರಜಾ ಇದೆ ಮಕ್ಳಿಗೆ ಅಂತ ಹೇಳಿದ್ಲಲ್ಲ, ಸರಿ ಆಯಿತು ಬಾ ಅಂತ ಅಂದಮೇಲೆ ಮೆಟ್ರೋ ಹತ್ತಿಸಿದ ನಮ್ಮ ಮಾವನ ಮಗ. ಅಲ್ಲಿಂದ ಬನಶಂಕರಿಗೆ ಹೋಗಿ ಶಿಲ್ಪ ಕರ್ಕೊಂಬಂದ್ಲು. ಅವ್ರಿಗೂ ಕೂಡ ಖುಷಿ ಆಗುತ್ತಲ್ವ, ಯಾವಾಗಲೂ ನಾವು ಒಂದೇ ಕಡೆ ಹೇಗಿರ್ತೀವಿ, ಬೇರೆ ಕಡೆ ಹೋಗ್ಬೇಕು ಅನಿಸುತ್ತೆ. ಪಾಪ ಅವ್ರಿಗೂ ಹಂಗೆ ಅನಿಸುತ್ತೆ ಮಕ್ಕಳಿಗೆಲ್ಲ. ಅದಕ್ಕೆ ನೀವು ಬನ್ನಿ ನಾವು ಬನ್ನಿ ಅಂತ ಹೇಳ್ತಾನೆ ಇರ್ತೀವಿ. ನಾವು ಕೂಡ ಹೋಗ್ತೀವಿ ಯಾವಾಗಾದರೂ ಒಂದೊಂದು ಸಲ. ನಾವು ಬರ್ತಡೇಗೆ ಹೋಗಿದ್ವಿ ನೋಡಿ, ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೀನಿ ಕಿಶಾನ್ ಬರ್ತಡೇದು. ಇವ್ರ ಮಗನೇ ಅದು. ನಮ್ಮ ಮಾವನ ಮಕ್ಕಳು ತುಂಬ ಜನ ಇದ್ದಾರೆ, ಅವ್ರ ಹೆಂಡ್ತಿದಿರೆಲ್ಲ ಇಲ್ಲೇ ಇರೋದು, ಅಂದರೆ ಅವ್ರ ಫ್ಯಾಮಿಲಿಗಳೆಲ್ಲರೂ ಇಲ್ಲೇ ಇರೋದು. ಅವ್ರು ಒಬ್ಬೊಬ್ಬರು ಬರ್ತಾರೆ ಹೋಗ್ತಾರೆ, ಕೆಲವರು ಬರೋದಿಲ್ಲ, ಅಷ್ಟು ಟಚ್ಚಲ್ಲಿಲ್ಲ. ಬಟ್ ಯಾರು ನಮ್ಗೆ ತುಂಬ ಕ್ಲೋಸ್ ಇದ್ದಾರೆ ನೋಡಿ, ಇವಾಗ ನಮ್ಮ ಮಾವ, ನಮ್ಮಮ್ಮನ ಅಣ್ಣ ಇದ್ದಾರಲ್ಲ ಒಬ್ಬರು, ನನ್ನ ಲಾಗಲ್ಲೆಲ್ಲ ನೋಡಿರ್ಬೋದು, ಅವರಂತೂ ತುಂಬ ಕ್ಲೋಸ್ ನಮಗೆ ಚಿಕ್ಕ ವಯಸ್ಸಿಂದನೂ. ಅವ್ರ ಮಕ್ಕಳು ಅಷ್ಟೇ, ಅವ್ರ ಮಕ್ಕಳು ಹೆಂಡ್ತಿದಿರು ಅಷ್ಟೇ. ಅಂದರೆ ಈ ಥರ ಟಚ್ ತುಂಬ ಯಾರ್ಯಾರು ಕ್ಲೋಸ್ ಇರ್ತಾರೆ ನಮ್ಮಮ್ಮರ ಜೊತೆ ಅವರೆಲ್ಲ ತುಂಬ ನಾವು ಆವಾಗಿಂದನೂ ಒಂದೇ ಥರ ಇದ್ದೀವಿ. ಇವ್ರು ನೋಡಿ ಶಿಲ್ಪ ಮಕ್ಕಳನ್ನ ಸೈಕಲ್ ಮೇಲೆ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದಾಳೆ. ಯಾರ್ಯಾರು ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಲಾಗ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ನಿಮಗೆ ನಮ್ಮದು ಎಲ್ಲ ನೋಟಿಫಿಕೇಷನು ಬರುತ್ತೆ. ಅಂದರೆ ನಾನು ಏನು ಲಾಗ್ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಕಾಫಿ ಎಲ್ಲ ಕುಡ್ದಾಯಿತು. ಹಾಗೆ ಕುತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ವಿ. ಸರಿ ಇರು ಮಾಡ್ಕೊಂಬಂದ್ಬಿಡೋಣ ಸ್ನ್ಯಾಕ್ಸ್ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಶಿಲ್ಪ ಬ್ರೆಡ್ನ ನಾರ್ಮಲ್ ತೊಗೊಬಾ ಅಂದರೆ sandveg ಬ್ರೆಡ್ ತಂದಿದ್ದಾಳೆ. ನನ್ನ ಹತ್ರ ಸ್ಯಾಂಡ್ವಿಜ್ದು ಮೇಕರ್ ಇಲ್ಲ, ಪ್ಯಾನಲ್ಲೇ ಮಾಡ್ತಾಯಿದ್ದೀನಿ. sandveg ಮೇಕರ್ ತೊಗೋಬೇಕು ಅನ್ಕೋತಾ ಇದ್ದೀನಿ, ಇನ್ಮೇಲೆ ಮಕ್ಳಿಗೂ ಬೇಕಾಗುತ್ತೇನೋ ಸ್ಕೂಲ್ಗೆಲ್ಲ ಅಂದ್ಬಿಟ್ಟು. ಬಟ್ ಈ ಬ್ರೆಡ್ ಏನು ಅಷ್ಟು ಚೆನ್ನಾಗಿರಲಿಲ್ಲ. ನಾನು ಪ್ಲೈನ್ ಬೇಕ್ರಿಲಿ ಏನು ಬ್ರೆಡ್ ಸಿಗುತ್ತೆ ನೋಡಿ, ಅದನ್ನೇ ಯೂಸ್ ಮಾಡ್ತಿದ್ದೆ, ತುಂಬ ಚೆನ್ನಾಗಿ ಬರ್ತಿತ್ತು. ಇದಷ್ಟು ಚೆನ್ನಾಗಿರಲಿಲ್ಲ, ಅದಕ್ಕೆ ನನಗೂ ಕೂಡ ಇಷ್ಟ ಆಗಲಿಲ್ಲ. ಬಟ್ ಇರಲಿ ಒಂದು ಟೈಮ್ಗಲ್ವ ಅಂದ್ಬಿಟ್ಟು ಮಾಡಿದ್ವಿ. ನಾನು ಊರಿಂದ ಬೆಣ್ಣೆ ಏನಾದರೂ ತಂದರೆ ಸ್ವಲ್ಪ ಎತ್ತಿಟ್ಕೊತೀನಿ, ಎಲ್ಲನೂ ತುಪ್ಪ ಕಾಯಿಸೋದಿಲ್ಲ. ಯಾಕಂದರೆ ಈ ಥರ ಸ್ಯಾಂಡ್ವಿಚ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ ಸವರಿ ಮಾಡಿದ್ರೆ, ಅದಕ್ಕೋಸ್ಕರ. ಇಲ್ಲಿ ನೋಡಿ ನನ್ನ ಮಗ ಶೆಲ್ಫ್ ಮೇಲೆ ಕುತ್ಕೊಂಡು ಹೆಂಗೆ ಆಟ ಆಡ್ತಾ ಇದ್ದಾನೆ.
ಶಿಲ್ಪ ಮಾಡ್ಕೊಡ್ತೀನಿ ಬಿಡಕ್ಕ ಅಂತ ಇದ್ದಾಳೆ. ಇಬ್ಬರೂ ಸೇರಿ ಮಾಡ್ತಾಯಿದ್ದೀವಿ. ಎಲ್ರಿಗೂ ಫ್ಯಾಮಿಲಿ ಲಾಗ್ ಇಷ್ಟ ಆಗುತ್ತೆ. ಪ್ಲೀಸ್ ಏನು ನಿಮಗೆ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನು ಯಾವ ಥರ ಲಾಗ್ಸ್ ಬೇಕು ಕಮೆಂಟ್ ಮೂಲಕ ತಿಳಿಸಿ. ಲಾಗ್ ನೋಡ್ತೀರಾ, ಕಮೆಂಟೇ ಮಾಡೋದಿಲ್ಲ. ನಾನು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀನಿ, ಏನಾದರೂ ರಿಪ್ಲೈ ಮಾಡ್ತಾರೇನೋ ಲಾಗರ್ಸ್. ಈಗ ಲಾಗ್ ಮಾಡ್ತಾಯಿದ್ದೀವಿ ಅಂದಮೇಲೆ ಏನಾದರೂ ಇರುತ್ತೆ ಅಲ್ವಾ ಕ್ಯೂರಿಯಾಸಿಟಿ, ವೀವರ್ಸ್ ಯಾವ ಥರ ರಿಪ್ಲೈ ಕೊಡ್ತಾರೆ ಅಂದ್ಬಿಟ್ಟು. ಪ್ಲೀಸ್ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಖುಷಿ ಆಗುತ್ತೆ, ರಿಪ್ಲೈ ಮಾಡ್ತೀನಿ. ಹಾಗೆ ಇನ್ನು ಯಾವ ಥರ ಲಾಗ್ನ ಇಂಪ್ರೂವ್ ಮಾಡ್ಕೋಬೇಕು ನನಗೂ ಒಂದು ಐಡಿಯಾಸ್ ಬರುತ್ತೆ. ಡೈಲಿ ಲಾಗ್ ಬರುತ್ತೆ ಇನ್ಮೇಲೆ. ನಾನು ತುಂಬ ದಿವಸ ಆಗಿತ್ತು ಲಾಗ್ ಅಪ್ಲೋಡ್ ಮಾಡಿ, ಇನ್ಮೇಲೆ ಡೈಲಿ ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾವ್ಯಾವ ಥರ ಲಾಗ್ ಬೇಕು ನೀವು ಕೂಡ ತಿಳಿಸಿ. ಯಾವ ಥರ ಲಾಗ್ ಮಾಡಬೇಕು ಅಂತ ನಾನು ಕೂಡ ಸರ್ಚ್ ಮಾಡ್ತಿರ್ತೀನಿ, ನಾನು ಟ್ರೈ ಮಾಡ್ತಿರ್ತೀನಿ. ಮಕ್ಕಳನ್ನ ಇಟ್ಕೊಂಡು ಇಬ್ಬರನ್ನ ನಿನ್ನ ಇಷ್ಟೊಂದು ಲಾಗ್ ಮಾಡಬೇಕು ಅಂದ್ಬಿಟ್ಟು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಕಷ್ಟ ಅಂತೂ ಪಡ್ತಿಲ್ಲ, ಕಷ್ಟ ಆದ್ರೂ ಇಷ್ಟಪಟ್ಟೆ ಮಾಡ್ತಾಯಿದ್ದೀನಿ. ನನ್ನ ಮಗ ನೋಡಿ ಎತ್ಕೋ ಎತ್ಕೋ ಅಂತ ಹಿಂಸೆ ಕೊಡ್ತಾಯಿದ್ದಾನೆ ಫೋನ್ನ ಫಿಕ್ಸ್ ಮಾಡಿರೋದಕ್ಕೆ. ಅದು ಲಾಗು ಬಂದು ಕಟ್ಟಾಗಿಬಿಟ್ಟಿದೆ ಅರ್ಧ, ಅದಕ್ಕೋಸ್ಕರ ಆಫಿಂದ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ sandveg ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ತುಂಬ ದಿನ ಆದಮೇಲೆ ಬಂದಿದ್ಲಲ್ವ ಅಂದ್ಬಿಟ್ಟು ಫಸ್ಟ್ ಟೈಮ್ ಈ ಥರ ಉಳ್ಕೊಳ್ಳೋಕೆ ಅಂತ ಬಂದಿದ್ದು. ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಡೇ ಕೂಡ ಲಾಗ್ ಮಾಡಿದ್ದೆ ನಾನು, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ತುಂಬ ಲೆಂತಿ ಆಗಿಬಿಡುತ್ತೆ ಅಂದ್ಬಿಟ್ಟು ಎಷ್ಟು ಬೇಕು ಅಷ್ಟನ್ನು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಎಲ್ಲ ತೆಗ್ದಿಟ್ಕೊಂಡಿದ್ದೆ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇದೇ ಥರ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ದಲ್ಲೇ ನೋಡ್ತಾಯಿದ್ರೆ, ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮಾಡಲಿಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಯಾರ್ಯಾರು ಈ ಥರ sandveg ಮನೇಲೇ ಮಾಡ್ಕೊಂಡು ತಿಂತೀರಾ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾವ ಥರ sandveg ಮಾಡ್ಬೋದು ಹಾಗೆ ತಿಳಿಸಿದ್ರೆ ನನಗೆ, ನಾನು ಕೂಡ ಟ್ರೈ ಮಾಡ್ತೀನಿ. ನಾನು ಯೂಟ್ಯೂಬಲ್ಲೇ ಎಲ್ಲ ನೋಡ್ಕೊಂಡು ಮಾಡ್ತಿರ್ತೀನಿ. ಕೆಲವೊಂದು ಸಲ ಸ್ನ್ಯಾಕ್ಸ್ ಇರ್ಬೋದು, ಟಿಫನ್ಸ್ ಇರ್ಬೋದು, ಏನಾದರೂ ವೆರೈಟೀಸ್ ಏನಾದರೂ ಮಾಡಬೇಕು ಅಂದಾಗ ನಾನು ಕೆಲವೊಂದು ಸಲ ಯೂಟ್ಯೂಬಲ್ಲೇ ನೋಡ್ಕೊಂಡು ಮಾಡ್ತೀನಿ. ನೋಡಿ, sandveg ರೆಡಿ ಆಯಿತು, ತಿನ್ನಲಿಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನು ಒಳ್ಳೊಳ್ಳೆ ಕಂಟೆಂಟ್ ಲಾಗ್ ಕೂಡ ಬರುತ್ತೆ, ಮಾದೇಶ್ವರಂ ಬೆಟ್ಟದ ಲಾಗ್ ಕೂಡ ಬರುತ್ತೆ ನೆಕ್ಸ್ಟು. ಪ್ಲೀಸ್ ವಾಚ್ ಮಾಡಿ. Thank you.